ಭಿನ್ನರಾಶಿ ಒಂದು ಬೈ ಹನ್ನೆರಡನ್ನು ಪಡೆಯಲು ಎರಡು ಬೈ ಏಳರಿಂದ ಕಳೆಯಬೇಕಾಗಿರೋ ಭಿನ್ನರಾಶಿ ಯಾವುದು ಅಂತ ಕೇಳಿದರೆ, ಸೊ ಫಸ್ಟ್ಗೆ ಭಿನ್ನರಾಶಿ ಒಂದು ಬೈ ಹನ್ನೆರಡನ್ನು ಪಡೆಯೋದು ಪಡೆಯೋದು ಅಂತಂದರೆ ಉತ್ತರ ಆಗುತ್ತಲ್ವಾ, ಒಂದು ಬೈ ಹನ್ನೆರಡು. ಎರಡು ಬೈ ಏಳರಿಂದ ಕಳೆಯಬೇಕಾಗಿರೋ ಭಿನ್ನರಾಶಿ ಎರಡು ಬೈ ಏಳರಿಂದ ಯಾವುದೋ ಒಂದು ಸಂಖ್ಯೆನ ಕಳಿಬೇಕು, ಅದು ಯಾವುದು ಅಂತ ಗೊತ್ತಿಲ್ಲ. Minus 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 x. So ಇವಾಗ ಏನಾಗುತ್ತೆ, ಈ ಮೈನಸ್ ಎಕ್ಸ್ ಈ ಕಡೆ ತೊಗೊಂಡಾಗ ಪ್ಲಸ್ ಆಗುತ್ತೆ, ಇದು ಈ ಕಡೆ ಬಂದಾಗ ಮೈನಸ್ ಆಗುತ್ತೆ. ಎರಡು ಬೈ ಏಳು ಮೈನಸ್ ಒಂದು ಬೈ ಹನ್ನೆರಡು ಈಕ್ವಲ್ಸ್ ಎಕ್ಸ್ ಆಯಿತು. ಸೊ ಇವಾಗ ನಾವು ಇದಕ್ಕೆ ಎಲ್ ಸಿ ಎಮ್ನ ತೊಗೊಂಡು ಸಿಂಪ್ಲಿಫಿಕೇಷನ್ ಮಾಡಿದಾಗ ನಮ್ಗೆ ಆನ್ಸರು ಹದಿನೇಳು ಬೈ ಎಂಬತ್ತ ನಾಲ್ಕು ಬರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡಿದ್ರೆ ಏಳು ಬೈ ಹನ್ನೆರಡಕ್ಕೆ ಸಾರಿ ಏಳು ಮತ್ತು ಹನ್ನೆರಡಕ್ಕೆ ನಾವು ಎಲ್ ಸಿ ಎಮ್ ತೊಗೊಂಡ್ರೆ ಹನ್ನೆರಡು ಏಳ ಎಂಬತ್ತ ನಾಲ್ಕಾಗುತ್ತೆ, ಎಂಬತ್ನಾಲ್ಕಾಯಿತು. ಸೊ ಈ ಎಂಬತ್ನಾಲ್ಕನ್ನ ಹನ್ನೆರಡನ್ನ ಡಿವೈಡ್ ಮಾಡಿದ್ರೆ ಏಳು ಆವರ್ತಿ ಹೋಗುತ್ತೆ. ಸೊ ಏಳನ್ನ ಎರಡಕ್ಕೆ ಮಲ್ಟಿಪ್ಲೈ ಮಾಡ್ಕೊಂಡಾಗ ಎಷ್ಟಾಗುತ್ತೆ? ಸೊ ನೋಡಿ ಇಲ್ಲಿ ಎಂಬತ್ತ ನಾಲ್ಕು ಏನು ಕೊಟ್ಟಿರ್ತಾರೋ ಎಲ್ ಸಿ ಎಮ್ ಬಂದಿರುತ್ತೋ, ಸೊ ಇದನ್ನು ನಾವು ಏಳರಿಂದ ಡಿವೈಡ್ ಮಾಡಬೇಕು. ಏಳರಿಂದ ಡಿವೈಡ್ ಮಾಡಿ ಮತ್ತು ಮೇಲ್ಗಡೆ ಇರ್ತಕ್ಕಂಥ ಎರಡರಿಂದ ಮಲ್ಟಿಪ್ಲೈ ಮಾಡಬೇಕು. ಅವಾಗ ಏನಾಗುತ್ತೆ, ಏಳೊಂದಲ ಏಳು, ಹನ್ನೆರಡು ಏಳ ಎಂಬತ್ನಾಲ್ಕು. ಓಕೆ, ಸೊ ಏಳೊಂದಲ ಏಳು, ಏಳು ಏಳು ಹದಿನಾಲ್ಕು ಆಯಿತು, ಹನ್ನೆರಡು ಏಳ ಇಪ್ಪತ್ತ ನಾಲ್ಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮೈನಸ್ ಮತ್ತೆ ಏನು ಮಾಡಬೇಕು, ಎಂಬತ್ತ ನಾಲ್ಕನ್ನು ಈ ಒಂದು ಸಂಖ್ಯೆಯಿಂದ ಡಿವೈಡ್ ಮಾಡಿ ಮೇಲ್ಗಡೆ ಸಂಖ್ಯೆಗೆ ಮಲ್ಟಿಪ್ಲೈ ಮಾಡಬೇಕು. ಹನ್ನೆರಡು ಒಂದ್ಲ ಹನ್ನೆರಡು ಏಳ ಎಂಬತ್ನಾಲ್ಕು, ಏಳು ಒಂದ್ಲ ಏಳಾಯಿತು, ಈಕ್ವಲ್ಸ್ ಎಂಬತ್ತ ನಾಲ್ಕು. ಇಪ್ಪತ್ತ ನಾಲ್ಕರಲ್ಲಿ ಏಳನ್ನು ಕಳೆದರೆ ಎಷ್ಟು ಬರುತ್ತೆ? ಇಪ್ಪತ್ನಾಲ್ಕರಲ್ಲಿ ಏಳು ಹೋದರೆ ಹದಿನೇಳು ಬರುತ್ತೆ. ಸೊ ಇದು ಸಿಂಪ್ಲಿಫಿಕೇಷನ್ ಮಾಡ್ತಕ್ಕಂಥ ಒಂದು ಮೆಥಡ್, ಭಿನ್ನರಾಶಿಯನ್ನು ಬಿಡಿಸ್ತಕ್ಕಂಥದ್ದು. ಸೊ ಯಾರಿಗೆಲ್ಲ ಭಿನ್ನರಾಶಿ ಕೂಡೋದು, ಕಳಿಯೋದು, ಗುಣಿಸೋದು, ಭಾಗ ಭಾಗಿಸೋದು ಬರುತ್ತೋ ಅವರು ಆರಾಮಾಗಿ ಈ ಒಂದು ಸಮ್ಮನ್ನು ಬಿಡಿಸಬಹುದಾಗಿರುತ್ತೆ. ಇಲ್ಲ ಆನ್ಸರು ಹದಿನೇಳು ಬೈ ಎಂಬತ್ತ ನಾಲ್ಕು ಆಗಿರ್ತಕ್ಕಂಥದ್ದು. ಸೊ ನಾನು ಹೇಳಿದಾಗೆ ಸ್ಟೆಪ್ಗಳನ್ನ ನಾವು ಕಮ್ಮಿ ಮಾಡ್ಕೊಳ್ತಾ ಹೋಗ್ಬೇಕು ಎಕ್ಸಾಮಲ್ಲಿ. ಸೊ ನಾವು ಮಾಡಬೇಕಾದ್ರೆ ಸ್ವಲ್ಪ ಪ್ರಾಕ್ಟೀಸನ್ನು ಜಾಸ್ತಿ ಮಾಡ್ತಾ ಹೋದಾಗೆ ನಮಗೆ ಕೂಡೋದು, ಕಳಿಯೋದು ಮತ್ತು ಇಲ್ಲ ಮಗ್ಗಿಗಳು ಎಲ್ಲ ಬೇಗ ಬೇಗ ಬಾಯಿಗೆ ಪಟ ಪಟ ಅಂತ ಬರ್ತಾ ಇರುತ್ತೆ. ಸೊ ಆ ಆನ್ಸರ್ನ ನಾವು ಆರಾಮಾಗಿ ಮಾಡ್ತಾ ಹೋಗ್ಬೋದಾಗಿರುತ್ತೆ. ಸೊ ಇಷ್ಟು ಬಂದು ಈ ಒಂದು ಕ್ವಶನ್ಗೆ ಆನ್ಸರ್ ಆಗಿರುತ್ತೆ ಏಳು ಹದಿಮೂರು ಬೈ ಎಂಬತ್ತ ನಾಲ್ಕು. ನೆಕ್ಸ್ಟು ಒಂದು ಬೀಜಗಣಿತೀಯ ಸಮೀಕರಣ ಎಕ್ಸ್ ಮೈನಸ್ ಎರಡು ವೈ ಹೋಲ್ ಸ್ಕ್ವೇರ್ ಅನ್ನಲ್ಲಿ ವೈ ಸ್ಕ್ವೇರ್ನ ಸಂಖ್ಯಾ ಗುಣಕವು ಎಷ್ಟು? ಸೊ ವೈ ಸ್ಕ್ವೇರ್ನ ಸಂಖ್ಯಾ ಗುಣಕ, ಸಂಖ್ಯಾ ಗುಣಕ ಅಂತ ಹೇಳಿದ್ರೆ ಈ ಸಂಖ್ಯೆ, ಸಂಖ್ಯಾ ಅಂತ ಹೇಳಿದ್ರೆ ಸಂಖ್ಯೆಗಳು ಒಂದು ಎರಡು ಮೂರು ನಾಲ್ಕು ಏನಿದೆ ಸಂಖ್ಯೆಗಳು ಅದಾಗಿರುತ್ತೆ. ಗುಣಕ ಅಂತ ಹೇಳಿದ್ರೆ ವೈ ಜೊತೆ ಗುಣಿಸಿರ್ತಕ್ಕಂಥ ಒಂದು ಸಂಖ್ಯೆ ಯಾವುದು ಅಂತ, ವೈ ಸ್ಕ್ವೇರ್ನ ಜೊತೆ ಗುಣಿಸಿರ್ತಕ್ಕಂಥ ಸಂಖ್ಯೆ ಯಾವುದು? ಸೊ ನೋಡಿದ್ರೆ ಎಕ್ಸ್ ಮೈನಸ್ ಎರಡು ವೈ ಹೋಲ್ ಸ್ಕ್ವೇರ್ ಅಂತ ಹೇಳಿದಾಗ ಇದು ಫಾರ್ಮುಲಾ ಬರುತ್ತೆ, A minus B whole square formula ಬರ್ತಕ್ಕಂಥದ್ದು.
ಹೌದಲ್ವಾ? ಸೊ ಇದನ್ನು ನೋಡಿದ ತಕ್ಷಣ ನಾವು ಆನ್ಸರ್ನ ಹೇಳ್ಬಹುದು. ಯಾವ ರೀತಿ ಅಂತ ಹೇಳಿದ್ರೆ ಎರಡು ಪವ ಎರಡು ವೈ ಹೋಲ್ ಸ್ಕ್ವೇರ್ ಅಂತ ಬರುತ್ತೆ. ಇದು ಎರಡು ಪವರ್ನ ಸ್ಕ್ವೇರ್ ಅಂತ ಹೇಳಿದ್ರೆ ನಾಲ್ಕು ವೈ ಸ್ಕ್ವೇರ್ ಆಗುತ್ತೆ. ಸೊ ವೈ ಸ್ಕ್ವೇರ್ನ ಸಹ ಗುಣಕ್ಕೆ ಬಂದು ನಾಲ್ಕು ಅಂತ ಡೈರೆಕ್ಟಾಗಿ ಆನ್ಸರ್ನ ಮಾಡಬಹುದು, ಗೊತ್ತಿರ್ತಕ್ಕಂಥದ್ದು. ಆದರೆ ಗೊತ್ತೇ ಇಲ್ಲ ಮೆಥಡ್ಗಳು ಅಥವಾ ಈಗ ಕಲಿತಾ ಇದ್ದೀವಿ, ಈಗ ಬಿಗಿನರ್ಸ್ ಅಂತ ಹೇಳಿದ್ರೆ ನೀವು ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಎ ಅಂತ ಹೇಳಿದ್ರೆ ಎಕ್ಸ್ ಬರುತ್ತೆ, ಇಲ್ಲಿ ಎಕ್ಸ್ ಮೈನಸ್ ಎರಡು ವೈ ಹೋಲ್ ಸ್ಕ್ವೇರ್. ಇದರ ಒಂದು ಫಾರ್ಮುಲಾ ಏನು ಬಂದಾಗ ಎ ಸ್ಕ್ವೇರ್ ಮೈನಸ್ ಎರಡು A B plus B square ಬರುತ್ತೆ. ಎ ಸ್ಕ್ವೇರ್ ಮೈನಸ್ ಎರಡು A B plus B square, ಇದು ಫಾರ್ಮುಲಾ ಅಲ್ವಾ? ಸೊ ಎ ಸ್ಕ್ವೇರ್ ಅಂತ ಹೇಳಿದ್ರೆ ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ ಎರಡು ಇಂಟು ಎ ಅಂದರೆ ಎಕ್ಸು ಇಂಟು ವೈ ಅಂದರೆ ಎರಡು ವೈ ಆಯಿತು, ಪ್ಲಸ್ ಬಿ ಸ್ಕ್ವೇರ್ ಅಂತ ಹೇಳಿದ್ರೆ ಎರಡು ಹೋಲ್ ಸ್ಕ್ವೇರ್ ಆಗುತ್ತೆ. ಸೊ ಇವಾಗ ಏನಾಗುತ್ತೆ, ಇದು ಇದೆಲ್ಲ ನಮ್ಗೆ ಬೇಕಾಗಿಲ್ಲ, ಆನ್ಸರ್ ಬೇಕಾಗಿರೋದು ವೈ ಸ್ಕ್ವೇರ್ಗೆ. ಸೊ ಇದನ್ನು ನಾವು ಎರಡೆರಡ ನಾಲ್ಕು ಅಂತ ತೊಗೊಳ್ಬೋದು, ವೈ ಸ್ಕ್ವೇರ್ ಆಗುತ್ತೆ. ಸೊ ಈ ವೈ ಸ್ಕ್ವೇರ್ ಜೊತೆ ಇರ್ತಕ್ಕಂಥ ಒಂದು ಸಂಖ್ಯೆ ಯಾವುದು ಅಂತ ಹೇಳಿದ್ರೆ ನಾಲ್ಕು, ಆನ್ಸರ್ ನಾಲ್ಕು ಆಗ್ತಕ್ಕಂಥದ್ದು ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, ಸೊನ್ನೆ ಪಾಯಿಂಟ್ ಎರಡರ ಘಾತ ಮೂರು ಪ್ಲಸ್ ಸೊನ್ನೆ ಪಾಯಿಂಟ್ ಮೂರರ ಘಾತ ಮೂರರ ಡಿವೈಡೆಡ್ ಬೈ ಸೊನ್ನೆ ಪಾಯಿಂಟ್ ಐದರ ಘಾತ ಎರಡರ ಬೆಲೆ ಎಷ್ಟು ಅಂತ ಕೇಳಿದರೆ, ಸೊ ಪವರ್ಗೆ ನಾವು ನೋಡ್ತಾ ಹೋದಾಗೆ ನೋಡಿದ್ದು ನಾವು ಏನು ಮಿಸ್ಟೇಕ್ ಮಾಡ್ತೀವಿ ಅಂತಂದರೆ ಸೊನ್ನೆ ಪಾಯಿಂಟ್ ಎರಡರ ಘಾತ ಮೂರು ಅಂತ ತೊಗೊಂಡ್ರೆ ನಾವು ಸೊನ್ನೆ ಪಾಯಿಂಟ್ ಎಂಟು ಅಂತ ಅಂದ್ಕೊಳ್ಬಿಡ್ತೀವಿ. ಇದು ತಪ್ಪು. ಯಾಕೆ ಅಂತ ಹೇಳಿದ್ರೆ ಸೊನ್ನೆ ಪಾಯಿಂಟ್ ಎರಡು ಇಂಟು ಸೊನ್ನೆ ಪಾಯಿಂಟ್ ಎರಡು ಇಂಟು ಸೊನ್ನೆ ಪಾಯಿಂಟ್ ಎರಡು. ಸೊ ಇಲ್ಲಿ ಮೂರು ಸಂಖ್ಯೆ ಇದೆ, ಒಂದು ಎರಡು ಮೂರು, ಮೂರು ಸಾರಿ ಎರಡು, ಒಂದು ಎರಡು ಮೂರು ಆದಮೇಲೆ ಪಾಯಿಂಟ್ ಬರಬೇಕು. ಸೊ ಹಾಗೆ ನಾವೇನು ಮಾಡಬೇಕು, ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎಂಟು, ಮೂರು ಸಂಖ್ಯೆ ಆದಮೇಲೆ ಪಾಯಿಂಟನ್ನು ತೊಗೊಳ್ಬೇಕಾಗುತ್ತೆ. ಇದು ಈ ಒಂದಕ್ಕೆ ಆಗುತ್ತೆ. ಆ್ಯಂಡ್ ಪ್ಲಸ್ ಅದೇ ರೀತಿ ಮೂರರ ಘಾತ ಮೂರು ಅಂತ ಹೇಳಿದಾಗ ನಮಗೆ ಇಪ್ಪತ್ತ ಏಳು ಬರುತ್ತೆ. ಇಪ್ಪತ್ತೇಳು ಅಂತ ಹೇಳಿದಾಗ ಇಲ್ಲೂ ಮೂರು ಪವರ್ ಇದೆ ಅಲ್ವಾ? ಸೊ ಮೂರು ಸಂಖ್ಯೆಯನ್ನು ಬಿಟ್ಟು ನಾವು ಪಾಯಿಂಟನ್ನು ಇಡಬೇಕಾಗುತ್ತೆ. ಓಕೆ, ಸೊ ಡಿವೈಡೆಡ್ ಬೈ ಇದು ಬಂದು ಸೊನ್ನೆ ಪಾಯಿಂಟ್ ಐದು ಇಂಟು ಸೊನ್ನೆ ಪಾಯಿಂಟ್ ಐದು ಅಂದರೆ ಸೊನ್ನೆ ಪಾಯಿಂಟ್ ಎರಡು ಐದು ಇಪ್ಪತ್ತ ಐದಾಗುತ್ತೆ. ಯಾಕೆ ಇಲ್ಲಿ ಎರಡು ಇದೆ, ಸ್ಕ್ವೇರ್ ಇದೆ, ಸೊ ಹಾಗಾಗಿ ಎರಡು ಸಂಖ್ಯೆಯನ್ನು ಬಿಟ್ಟು ನಾವು ಪಾಯಿಂಟನ್ನು ಇಡಬೇಕಾಗುತ್ತೆ. ಸೊ ಇವಾಗ ಇದನ್ನು ನಾವು ಕೂಡಿ ನಾವು ಆನ್ಸರ್ ಮಾಡ್ತೀವಿ ಅಂತಂದರೆ ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು ಐದು ಬಂತು, ಡಿವೈಡೆಡ್ ಬೈ ಪಾಯಿಂಟ್ ಎರಡು ಐದು ಬರುತ್ತೆ. ಸೊ ನಿಮಗೆ ದಶಮಾಂಶ ನೀಟಾಗಿ ಬರುತ್ತೆ ಅಂತ ಹೇಳಿದ್ರೆ ನೀವು ಈ ಎರಡು ಪಾಯಿಂಟು, ಇದು ಎರಡು ಪಾಯಿಂಟ್ ಇಲ್ಲಿಗೆ ಬತ್ತಾ ಅಂತಂದರೆ ಇಲ್ಲೂ ಸಹ ಎರಡು ಪಾಯಿಂಟ್ ಬಿಟ್ಟು ಇಲ್ಲಿಗೆ ಬರುತ್ತೆ. ನಾವು ಮೂರು ಪಾಯಿಂಟ್ ತೊಗೊಳ್ತೀವಿ ಅಂತ ಹೇಳಿದರೆ ಮುನ್ನೂರ ಐವತ್ತು, ಅಥವಾ ನೋಡಿ ಇಲ್ಲಿ ಒಂದು ಒಂದು ಎರಡು ಮೂರು ತೊಗೊಂಡು ಮೂವತ್ತೈದು ಡಿವೈಡೆಡ್ ಬೈ ಮೂರು ಪಾಯಿಂಟ್ ತೊಗೊಂಡಾಗ ನಮಗೆ ಇಪ್ಪತ್ತ ಐದು ಪಕ್ಕ ಇನ್ನೂ ಒಂದು ಸೊನ್ನೆ ಬರುತ್ತೆ. ಇಲ್ಲಿ ಎರಡು ಸಂಖ್ಯೆ ಇದೆಯಲ್ವಾ, ಸೊ ಇನ್ನೊಂದು ಪಾಯಿಂಟ್ ಇಲ್ಲಿ ಮೂರು ತೊಗೊಂಡಿದ್ದೀವಲ್ಲ, ಒಂದು ಎರಡು ಮೂರು ಆದಮೇಲೆ ಪಾಯಿಂಟ್ ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ನಾವು ಇನ್ನೊಂದು ಎಕ್ಸ್ಟ್ರಾ ಸೊನ್ನೆನ ತೊಗೊಳ್ಬೇಕಾಗುತ್ತೆ. ಸೊ ಇದನ್ನು ನಾವು ಸಿಂಪ್ಲಿಫಿಕೇಷನ್ನ ಮಾಡ್ಕೊಳ್ತಾ ಹೋದಾಗ ನಮಗೇನು ಬರುತ್ತೆ, ಏಳು ಬೈ ಐವತ್ತು ಬರುತ್ತೆ.
ಸೊ ಐದು ನೀವು ಡಿವೈಡ್ ಮಾಡ್ತಾ ಹೋದರೆ ಏಳು ಬೈ ಐವತ್ತು ಬರ್ತಕ್ಕಂಥದ್ದು. ಆನ್ಸರು ಆಪ್ಷನ್ ಟೂ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಸೊನ್ನೆ ಪಾಯಿಂಟ್ ಸೊನ್ನೆ ಒಂದನ್ನು ಶೇಕಡವಾರು ಪ್ರಮಾಣದಲ್ಲಿ ವ್ಯಕ್ತಪಡಿಸಿದಾಗ, ಸೊ ಇಷ್ಟ ಸಿಂಪಲ್ಲು, ಸೊನ್ನೆ ಪಾಯಿಂಟ್ ಸೊನ್ನೆ ಒಂದನ್ನು ನೀವು ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡಿದ್ರೆ ಎಷ್ಟು ಅಂತ ಕೇಳಿರ್ತಕ್ಕಂಥದ್ದು. ಸೊ ನೋಡಿ, ಇದು ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಡಿವೈಡೆಡ್ ಬೈ ಹಂಡ್ರೆಡ್ ಏನಾಯಿತು, ಇಲ್ಲಿ ಪಾಯಿಂಟ್ ಇರ್ತಕ್ಕಂಥದ್ದು ಎರಡು, ಇಲ್ಲಿ ನೋಡಿ ಈ ಒಂದು ಏನಿದೆಯೋ ಈ ಪಾಯಿಂಟ್ ಹೋಗ್ಬೇಕಂತೇಳಿದ್ರೆ ನೀವು ಈ ಸೊನ್ನೆಗೆ ಇಲ್ಲಿಗೆ ಬರುತ್ತೆ, ಈ ಸೊನ್ನೆ ಹೋದರೆ ಇಲ್ಲಿಗೆ ಬರುತ್ತೆ. It means ಒಂದು ಪರ್ಸೆಂಟ್ ಅಂತಕ್ಕಂಥದ್ದು. ಸೊ ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಡಿವೈಡೆಡ್ ಬೈ ಹಂಡ್ರೆಡ್, ಈ ಒಂದು ಸೊನ್ನೆಗೆ ಪಾಯಿಂಟ್ ಇಲ್ಲಿ ಬರುತ್ತೆ, ಈ ಒಂದು ಸೊನ್ನೆಗೆ ಪಾಯಿಂಟ್ ಇಲ್ಲಿ ಬರ್ತಕ್ಕಂಥದ್ದು, ಎರಡು ಪಾಯಿಂಟು ಮುಂದೆ ಹೋಗ್ತಕ್ಕಂಥದ್ದಾಗಿರುತ್ತೆ. ಅಥವಾ ನಾವು ಇದೇ ರೀತಿನ ಇಲ್ಲಿ ಏನಾದ್ರು ತೌಸಂಡ್ ತೊಗೊಂಡ್ರೆ ಒಂದು ಎರಡು ಮೂರು, ಮೂರು ಸೊನ್ನೆನ ತೊಗೊಳ್ತು ಅಂತಂದರೆ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದಿದೆ ಅಂತ ಹೇಳಿದ್ರೆ ನಮಗೇನಾಗುತ್ತೆ, ಹತ್ತು ಬರುತ್ತೆ. ಈ ರೀತಿ ನಾವು ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನಿಮ್ಗೆ ಗೊತ್ತಾಗಬೇಕಂತಂದರೆ ಫಸ್ಟ್ಗೆ ನೀವೇನು ಮಾಡಬೇಕು, ದಶಮಾಂಶ ಮತ್ತು ಶೇಕಡವನ್ನು ಹೇಗೆ ಕನ್ವರ್ಟ್ ಮಾಡೋದು ಅಂತಕ್ಕಂಥದ್ದನ್ನ ನಿಮಗೆ ಚೆನ್ನಾಗಿ ತಿಳ್ಕೊಂಡಿರ್ಬೇಕಾಗಿರುತ್ತೆ. ನೆಕ್ಸ್ಟ್, ಒಬ್ಬ ವಿದ್ಯಾರ್ಥಿ ಒಂದು ಗಣಿತ ಘಟಕ ಪರೀಕ್ಷೆಯಲ್ಲಿ ಇಪ್ಪತ್ತು ಅಂಕಗಳಿಗೆ ಹನ್ನೆರಡು ಅಂಕಗಳನ್ನು ಗಳಿಸುತ್ತಾನೆ. ಹಾಗಾದರೆ ಆತನು ಶೇಕಡವಾರು ಅಂಕಗಳು ಎಷ್ಟು ಅಂತ ಕೇಳಿದರೆ, ಸೊ ಒಬ್ಬ ವಿದ್ಯಾರ್ಥಿ ಒಂದು ಗಣಿತ ಘಟಕ ಪರೀಕ್ಷೆಯಲ್ಲಿ ಇಪ್ಪತ್ತು ಅಂಕಗಳಿಗೆ ಹನ್ನೆರಡು ತಗೊಳ್ತಾನೆ. ಎಷ್ಟಕ್ಕೆ? ಇಪ್ಪತ್ತಕ್ಕೆ ಹನ್ನೆರಡನ್ನು ತಗೊಳ್ತಾನೆ. ಹಾಗಾದರೆ ಆತನ ಶೇಕಡವಾರು ಅಂಕ ಎಷ್ಟು? ನೂರಕ್ಕೆ ಎಷ್ಟು? ಶೇಕಡವಾರು ಅಂದರೆ ನೂರು ಅಲ್ವಾ? ಸೊ ನೂರಕ್ಕೆ ಎಷ್ಟು ಇಲ್ಲಿ ಕೊಡ್ಬೋದು. ಇಪ್ಪತ್ತಕ್ಕೆ ಹನ್ನೆರಡು ತೊಗೊಂಡ್ರೆ ನೂರಕ್ಕೆ ಎಷ್ಟಾಯಿತು, ಅಥವಾ ಇಪ್ಪತ್ತಕ್ಕೆ ಹನ್ನೆರಡು ತೊಗೊಂಡ್ರೆ ಐವತ್ತಕ್ಕೆ ಎಷ್ಟಾಯಿತು, ಅಥವಾ ಇಪ್ಪತ್ತಕ್ಕೆ ಹನ್ನೆರಡು ತೊಗೊಂಡ್ರೆ ನೂ ಇನ್ನೂರಕ್ಕೆ ಎಷ್ಟಾಯಿತು, ಈ ಥರ ಎಲ್ಲ ಬರುತ್ತೆ. ಎಷ್ಟಾಯಿತು ಅಂತಕ್ಕಂಥದ್ದು ಎಷ್ಟಕ್ಕೆ ಎಷ್ಟು, ಇಷ್ಟಕ್ಕೆ ನೋಡಿ, ಇಷ್ಟಕ್ಕೆ ಇಷ್ಟಾದರೆ ಇಷ್ಟಕ್ಕೆ ಎಷ್ಟಾಯಿತು, ಇಷ್ಟಕ್ಕೆ ಇಷ್ಟಾದರೆ ಇಷ್ಟಕ್ಕೆ ಎಷ್ಟು. ಇದು ಇದೇ ಮೆಥಡ್. ಅದು ಶೇಕಡನಾಗಿರ್ಬೋದು ಅಥವಾ ಲಾಭ ನಷ್ಟನಾದರೂ ಆಗಿರ್ಬೋದು, ಏನಾದರೂ ಆಗಿರ್ಬೋದು. ಒಂದು ಇಷ್ಟಕ್ಕೆ ಇಷ್ಟು ಲಾಭ ಬಂತು ಅಥವಾ ಇಷ್ಟಕ್ಕೆ ಇಷ್ಟು ನಷ್ಟ ಆಯಿತು ಅಂದರೆ ಇಷ್ಟಕ್ಕೆ ಎಷ್ಟಾಯಿತು, ಆ ರೀತಿ ಬರುತ್ತೆ. ಸೊ ಇದನ್ನ ಸಿಂಪ್ಲಿಫಿಕೇಷನ್ ಮಾಡ್ತಾ ಹೋದಾಗ ಈ ಒಂದು ಈ ಒಂದು ಕ್ಯಾನ್ಸಲ್ ಆಗುತ್ತೆ. ಎರಡರಿಂದ ಎರಡೊಂದಲ ಎರಡು ಆರ್ಲ ಹನ್ನೆರಡು ಆಯಿತು. ಸೊ ಅರವತ್ತು ಆರು ಇಂಟು ಹತ್ತು ಅರವತ್ತು. ಇಷ್ಟೇ, ವೆರಿ ಸಿಂಪಲ್ ಇದೆ, ಆಪ್ಷನ್ ಟು. ನೆಕ್ಸ್ಟ್, ಎ ಮತ್ತು ಬಿ ಇಬ್ಬರು ಒಂದು ಕೆಲಸವನ್ನು ಒಟ್ಟಿಗೆ ಹದಿನೈದು ದಿನಗಳಲ್ಲಿ ಮುಗಿಸುತ್ತಾರೆ. ಏನಿದು ಎ ಮತ್ತು ಬಿ ಇಬ್ಬರು. ಸೊ ಇದನ್ನು ಫಸ್ಟು ಒಂದು ದಿನಕ್ಕೆ ಮತ್ತು ಒಂದು ಇದಕ್ಕೆ ತೊಗೊಳ್ಬೇಕಾಗುತ್ತೆ. ಇದನ್ನು ಯಾವ ರೀತಿ ಬರ್ಕೋಬೇಕು ಅಂತ ಹೇಳಿದ್ರೆ ಒಂದು ಬೈ ಎ ಪ್ಲಸ್ ಬಿ ಇಬ್ಬರು ಟೋಟಲ್ ಆಗಿ ಈಕ್ವಲ್ಸ್ ಒಂದು ಬೈ ಹದಿನೈದು. ಒಂದು ದಿನಕ್ಕೆ ನಾವು ತೊಗೊಳ್ಬೇಕಾಗುತ್ತೆ. ಎ ಪ್ಲಸ್ ಬಿ ಈಕ್ವಲ್ಸ್ ಹದಿನೈದು ಅಂತ ತೊಗೊಳ್ಳುವಂಗಿಲ್ಲ, ಒಂದು by A plus B equals ಒಂದು ಬೈ ಹದಿನೈದು ತೊಗೊಳ್ಬೇಕು. ಆ್ಯಂಡ್ ನೆಕ್ಸ್ಟ್ ಬಿ ಒಬ್ಬನೇ ಆ ಕೆಲಸವನ್ನು ಇಪ್ಪತ್ತು ದಿನ ಅಂತ ಹೇಳಿದಾಗ ಒಂದು ಬೈ ಬಿ is equals ಒಂದು ಬೈ ಇಪ್ಪತ್ತು ಅಂತ ತೊಗೊಳ್ಬೇಕು. ಮುಗಿಸಿದರೆ ಎ ಒಬ್ಬನೇ ಆ ಕೆಲಸವನ್ನು ಮುಗಿಸ ಮುಗಿಸ ತೆಗೆದುಕೊಳ್ಳುವ ಕಾಲ ಅಂದರೆ ಒಂದು ಬೈ ಎ ಈಕ್ವಲ್ಸ್ ಎಷ್ಟು. ಸೊ ಎ ವ್ಯಾಲ್ಯೂ ಎಷ್ಟು ಅಂತ ಕಂಡುಹಿಡಬೇಕು. ಈಗ ನಮಗೇನು ಒಂದು ಬೈ ಎ ಪ್ಲಸ್ ಬಿ ಅಂತ ಹೇಳಿದ್ರೆ ಈಕ್ವಲ್ಸ್ ಒಂದು ಬೈ ಎ ಪ್ಲಸ್ ಒಂದು ಬೈ ಬಿ. ಸೊ ನೀವು ಎಕ್ಸಾಮಲ್ಲಿ ಏನು ಮಾಡಬೇಕಾಗುತ್ತೆ, ಈ ಫಾರ್ಮುಲಾ ಹಾಕೊಂಡು ಕೂತ್ಕೊಳ್ಬಾರ್ದು. ಡೈರೆಕ್ಟಾಗಿ ನೀವು ಆನ್ಸರ್ಗೆ ಸಿಂಪ್ಲಿಫಿಕೇಷನ್ ಮಾಡಿಬಿಟ್ಟು ಆನ್ಸರ್ಗೆ ಏನಿದು ಇದಿರುತ್ತೋ ಫಾರ್ಮುಲಾ ಫಾರ್ಮುಲಾ ಡೈರೆಕ್ಟು ನೀವು ಅಪ್ ನಂಬರ್ಗಳನ್ನ ಹಾಕ್ಕೊಂಡು ಈ ಒಂದು ಫಾರ್ಮುಲಾಗಳನ್ನ ಬರ್ಕೊಳ್ದೇ ಡೈರೆಕ್ಟಾಗಿ ನೀವು ಸಿಂಪ್ಲಿಫಿಕೇಷನ್ ಮಾಡಿ ಆನ್ಸರ್ನ ಇಡಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಒಂದು ಬೈ ಹದಿನೈದು ಇದೆ, ಈಕ್ವಲ್ಸ್ ಒಂದು ಬೈ ಎ ಎಷ್ಟು ಗೊತ್ತಿಲ್ಲ, ನಾವು ಕಂಡುಹಿಡಿಬೇಕು, ಪ್ಲಸ್ ಒಂದು ಬೈ ಇಪ್ಪತ್ತು. ಸೊ ಇದನ್ನು ನಾವು ಸಿಂಪ್ಲಿಫಿಕೇಷನ್ ಮಾಡ್ಕೊಳ್ಬೇಕು. ಯಾವಾಗ ಇದು ಈ ಕಡೆ ಹೋದರೆ ಮೈನಸ್ ಒಂದು ಬೈ ಇಪ್ಪತ್ತಾಗುತ್ತೆ, ಒಂದು ಬೈ ಎ ಉಳ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ಹದಿನೈದು ಮತ್ತು ಇಪ್ಪತ್ತಕ್ಕೆ ಎಲ್ ಸಿ ಎಮ್ನ ತೊಗೊಂಡಾಗ ನಮ್ಗೆ ಏನಾಗುತ್ತೆ, ಐದರಿಂದ ಐದು ಮೂರ್ಲ ಹದಿನೈದು, ಐದು ನಾಲ್ಕಲ ಇಪ್ಪತ್ತು, ನಾಲ್ಕು ಮೂರ್ಲ ಹನ್ನೆರಡು, ಹನ್ನೆರಡು ಇಲ್ಲ ಅರವತ್ತು ಬಂತು, ಅರವತ್ತು ಬಂತಾ. ಸೊ ಇದನ್ನು ನಾವು ಸಿಂಪ್ಲಿಫಿಕೇ ಇದನ್ನು ಮಾಡ್ಕೊಂಡಾಗ ನೋಡಿ, ಅರವತ್ತನ್ನು ನಾವು ಹದಿನೈದರಿಂದ ಡಿವೈಡ್ ಮಾಡಿ ಮೇಲ್ಗಡೆ ಏನಿರುತ್ತೋ ಅದನ್ನು ಮಲ್ಟಿಪ್ಲೈನ ಮಾಡ್ಕೊಳ್ಬೇಕಾಗುತ್ತೆ. ಹದಿನೈದು ಒಂದ್ಲ ಹದಿನೈದು ನಾಲ್ಕಲ ನಾಲ್ಕು ಬಂತು. ಸೊ ಇದು ಈ ಕಡೆ ಬಂದಾಗ ಮೈನಸ್ ಆಗುತ್ತೆ, ಮೈನಸ್ ಇಪ್ಪತ್ತಿಂದ ಮಾಡಿದಾಗ ಮೂರವರ್ತಿ. ಸೊ ಹನ್ನೆರಡು ಇಪ್ಪತ್ತ್ಮೂರಲ ಅರವತ್ತು ಮೂರು ಬಂತು, ಈಕ್ವಲ್ಸ್ ಒಂದು ಬೈ ಎ ಆಗುತ್ತೆ. ಸೊ ನೆಕ್ಸ್ಟು ನಾಲ್ಕರ ಮೂರು ಹೋದರೆ ಒಂದು, ಒಂದು ಬೈ ಅರವತ್ತಾಯಿತು, ಈಕ್ವಲ್ಸ್ ಒಂದು ಬೈ ಎ. ಈಗ ಎ ವ್ಯಾಲ್ಯೂ ಎಷ್ಟು ಬರುತ್ತೆ, ಎ ವ್ಯಾಲ್ಯೂ ಅರವತ್ತು ಬರುತ್ತೆ. ಸೊ ಆನ್ಸರ್ ಬಂದು ಆಪ್ಷನ್ ಒಂದು ಅರವತ್ತು ದಿನಗಳಾಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಂದು ನೀರಿನ ಟ್ಯಾಂಕ್ನ ಸಾಮರ್ಥ್ಯವು ನೂರು ಗ್ಯಾಲ್ ಗ್ಯಾಲನ್ಗಳಾದರೆ ಟ್ಯಾಂಕ್ನ ಸಾಮರ್ಥ್ಯವು ಲೀಟರ್ಗಳಲ್ಲಿ ಎಷ್ಟು ಅಂತ ಕೇಳಿದರೆ, ಸೊ ನೋಡಿ, ಒಂದು ಗ್ಯಾಲನ್ ಅಂತ ಹೇಳಿದರೆ ಒಂದು ಗ್ಯಾಲನ್ಗೆ ಮೂರು ಪಾಯಿಂಟ್ ಏಳು ಎಂಟು ಐದು ಲೀಟರ್ಗಳು ಸಮ. ಒಂದು ಗ್ಯಾಲನ್ ಈಕ್ವಲ್ಸ್ ಮೂರು ಪಾಯಿಂಟ್ ಏಳು ಎಂಟು ಐದು ಲೀಟರ್ಗಳು ಸಮ. ಹಾಗಾಗಿ ಇಲ್ಲಿ ನೂರು ಗ್ಯಾಲನ್ ಅಂತ ಹೇಳಿದಾಗ ಮುನ್ನೂರ ಎಪ್ಪತ್ತ ಎಂಟು ಪಾಯಿಂಟ್ ಐದು ಗ್ಯಾಲ ಲೀಟರ್ಗಳು ಆಗ್ತಕ್ಕಂಥದ್ದು ಆಗಿರುತ್ತೆ. ನೆಕ್ಸ್ಟ್ ಮಕ್ಕಳಲ್ಲಿ ವಿಷಯಾಂಶದ ಪರಿಕಲ್ಪನೆ. ಸೊ ಇದು ಬಂದು ಟಿ ಇ ಟಿ ಪೇಪರ್ ಆಗಿರೋದು. ಸೊ ಇದು ಪಿ ಎಸ್ ಟಿ ಆರ್ಗೆ ಬರ್ತಕ್ಕಂಥ ಒಂದು ಚಾನ್ಸಸ್ ಕಡಿಮೆ ಇರುತ್ತೆ. ಮಕ್ಕಳಲ್ಲಿ ವಿಷಯಾಂಶದ ಪರಿಕಲ್ಪನೆ ಅರ್ಥೈಸಿಕೊಳ್ಳುವಲ್ಲಿ ಅವಲಂಬಿತವಾದ ಅಂಶ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಟು ಶೋ ಶೋಧನಾತ್ಮಕ ವಿಧಾ ವಿಧಾನದ ಮೂಲಕ ವಿಷಯಾಂಶ ಕಲಿಕೆಯನ್ನು ಅನುಕೂಲಿಸುವುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಆನ್ಸರ್ ಬಂದು ಆಪ್ಷನ್ ಒಂದಾಗಿರುತ್ತೆ ಆ್ಯಂಡ್ ಆಪ್ಷನ್ ನಾಲ್ಕು.